ಹೇಳಿದ್ದೀನಿ, ವರಿಷ್ಠರು ಸ್ಪರ್ಧೆ ಮಾಡಿದ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ.
ಹಾಂ, ಬಿಜೆಪಿಯಿಂದ ಹಾಂ ಹಾಂ ಬಿ ಜೆ ಪಿ ಇದ್ದೀರಿ
ಬಿಜೆಪಿ ಮತ್ತೆ ಬಿಜೆಪಿ ಇಲ್ಲದೇನಲ್ಲ ಈಗ.
ಸರ್, ಯಾವತ್ತು ಯಾವತ್ತು ಫೈನಲ್ ಆಗ್ಬೋದು ಸರ್? ಟೋಟಲ್ ಇಪ್ಪತ್ತು ಇಪ್ಪತ್ತು
ಅದು ನನಗೂ ನನಗೆ ಗೊತ್ತಿಲ್ಲ, ಅದು ಯಾವಾಗ ಅದು ವರಿಷ್ಠರು ಯಾವಾಗ ತೀರ್ಮಾನ ತಗೋತಾರೋ ಗೊತ್ತಿಲ್ಲ.
ಅಲ್ಲ, ನೀವು ಅಂತೂ ಆಕಾಂಕ್ಷಿ ನೀವು.
ನಾ ಆಕಾಂಕ್ಷೆ ಅಲ್ರಿ, ಪಕ್ಷದವರು ಸ್ಪರ್ಧೆ ಮಾಡೋ ನಿಲ್ಲ ಅಂತ ನಿಲ್ತೇನೆ.
ಹ್ಞೂ
ಸರ್, ಎಷ್ಟು ಗೆಲ್ಬೋದು ಸರ್?
ಈ ಸರಿ
ಅಲ್ಲ, last time ಇಪ್ಪತ್ತೈದು ಸೀಟ್ ಏನು ಬಂದಿತ್ತು, ಅದು
B J P J D S ಆಗಿದೆ
ಹ್ಞೂ ಹ್ಞೂ
ರಿಟೈನ್ ಆಗಿ ಇನ್ನೂ ಹೆಚ್ಚು ಸೀಟ್ಗಳು ಬರ್ತಾವೆ. ಇನ್ನೂ ಮೂರ್ನಾಲ್ಕು ಸೀಟ್ ಹೆಚ್ಚಿನ ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಬರುವಂಥ ಚಾನ್ಸ್ ಇದೆ. ಎಲ್ಲ ಸಂಘಟನೆ ಅಂತೂ ಮೊದಲಿಂದು ಭಾರತೀಯ ಜನತಾ ಪಾರ್ಟಿ ಗ್ರೌಂಡ್ ಲೆವೆಲಲ್ಲಿ ಬೂತ್ ಮಟ್ಟದಲ್ಲಿ ಒಂದು ಸಂಘಟಿತ ಪಾರ್ಟಿ, ಭಾಳ ದೊಡ್ಡ ಪ್ರಮಾಣದಲ್ಲಿ ಸಂಘಟನೆ ಇದೆ, ಲಕ್ಷಾಂತರ ಜನ ಕಾರ್ಯಕರ್ತರಿದ್ದಾರೆ ಮತ್ತು ನರೇಂದ್ರ ಮೋದಿಯವರ ನಾಯಕತ್ವ ಇದೆ.
ಸಂಘಟನೆ ಯಾವ ರೀತಿ ಇದೆ?
ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥದ್ದು ಇವತ್ತು ಇಡೀ ಒಂದು ದೇಶದ ಜನರ, ನೂರಾರು ಕೋಟಿ ಜನರ ಒಂದು ಕನಸಿದೆ. ಮತ್ತೆ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗುವುದು ನಿಶ್ಚಿತ.
ಸರ್. ಕೆಲವು
ಸರ್, ರಾಜ್ಯದಲ್ಲಿ ಯಾರ ನೇತೃತ್ವದಲ್ಲಿ ಚುನಾವಣೆ ಎದುರಿಸ್ತೀರಾ ಸರ್ ಈ ಬಾರಿ?
ನೋಡ್ರಿ, ನರೇಂದ್ರ ಮೋದಿ ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗಬೇಕು.
ಹಾಂ,
ಭಾರತೀಯ ಜನತಾ ಪಾರ್ಟಿ ಎಲ್ಲ ನಾಯಕರು ಅದಾರಲ್ಲ, ಈಗೆಲ್ಲ ರಾಜ್ಯ ಅಧ್ಯಕ್ಷ ಇದ್ದಾರೆ, ಯಡಿಯೂರಪ್ಪನವರು, ಎಲ್ಲರೂ ಕೂಡಿ ಮಾಡ್ತೀವಿ, ಎಲ್ಲರೂ ಕೂಡಿ.
ಅಲ್ಲ, ರಾಜ್ಯದಲ್ಲಿ
ಅಲ್ಲ, ಅಭ್ಯರ್ಥಿಗಳ ಆಯ್ಕೆ ಮಾನದಂಡ ಹೇಗಿದೆ?
ಸರ್, ಕೆಲವು ಕೆಲವು ಕ್ಷೇತ್ರಗಳು ಗೊಂದಲ ಇದೆ, J D S B J P ಅವ್ರದ್ದು.
ನೋಡ್ರಿ, ಇದು ರಾಜಕಾರಣ, ಯಾವುದೇ ಚುನಾವಣೆ ಬಂದಾಗ ಒಂದಿಷ್ಟು ಗೊಂದಲ, ಸ್ಪರ್ಧೆ ಇವು ಇರೋದ ಸಹಜ.
ಮೈತ್ರಿ
ಈಗ ಮ
ಅಲ್ಲ, ಇದು ಈಗ
ಅದೆಲ್ಲ ಒಂದು ಕ್ಯಾಂಡಿಡೇಟ್ ಸೆಲೆಕ್ಷನ್ ಆಗೋ
ಈಗ ಮಂಡ್ಯದಲ್ಲಿ ಮಂಡ್ಯ ಏರಿ
ಮೈತ್ರಿ ಮೈತ್ರಿ ಆಗಿರೋದ್ರಿಂದ ಸ್ವಲ್ಪ ಗೊಂದಲ ಇದೆ ಅಂತ ಒಂದಿದೆ
ಇರ್ತಾವ್ರಿ, ಅದೆಲ್ಲ ಸ ನಿವಾರಣೆ ಮಾಡ್ತಾರೆ.
ಮಂಡ್ಯದಲ್ಲಿ ಗೊಂದಲ ಇದೆ ಅಂದರೆ B J D S B J P ಮೈತ್ರಿ ಆಗಿರೋದು
ಗೊಂದಲ ಇದ್ದೇ ಇರ್ತವೆ ಪ್ರತಿ ಎಲೆಕ್ಷನ್ದಲ್ಲಿ, ರಾಜಕಾರಣದಲ್ಲಿ ಗೊಂದಲ ಇರುವುದೇ, ಅದು ನಿವಾರಣೆ ಮಾಡ್ತಾರೆ
ಇರೋದೆ.
ಸರ್,
ಸರ್, ಮೈತ್ರಿ ನಿಮ್ಗೆ
ವರಿಷ್ಠರು.
ರಾಜ್
ಅಭ್ಯರ್ಥಿ ಆಯ್ಕೆ ಪ್ರಕ್ರಿಯೆ.
ಖುಷಿ ತಂದಿದೆ ಸರ್ ಮೈತ್ರಿ?
ಅಲ್ಲ, ಮೈತ್ರಿ ಆಗ್ಬಿಟ್ಟಿದಲ್ಲ ಈಗ, ಖುಷಿ ತಂದು
ಮೈತ್ರಿ ಆಗಿದೆ.
ಅದು ಇಲ್ಲ ಸರ್,
ಬಿಟ್ಟು
ಇಲ್ಲ, ಬೆಂಗಳೂರು
ವೈಯಕ್ತಿಕವಾಗಿ ನೀವು ಸರ್.
ನೋಡ್ರಿ, ಖುಷಿನೂ ತಂದು ಅನ್ನುವಂಥದ್ದಲ್ಲ.
ಗ್ರಾಮಾಂತರ ಇನ್ನೂ
ಈಗ ವರಿಷ್ಠರು ಒಂದು ದೂರದೃಷ್ಟಿ ಇಟ್ಕೊಂಡು ಮೈತ್ರಿ ಮಾಡಿದ್ದಾರೆ, ಅದನ್ನೆಲ್ಲರೂ ನಾವು ಸ್ವಾಗತ ಮಾಡ್ಬೇಕಲ್ಲ.
ಹ್ಞೂ ಇಲ್ಲ, ಬೆಂಗಳೂರು ಗ್ರಾಮಾಂತರ ಸ್ಪರ್ಧೆ ಮಾಡೋಕ್ಕೆ ಹಿಂಜರಿತಾ ಇದ್ದಾರೆ ಬಿ ಜೆ ಪಿಯಿಂದ, ಕ್ಯಾಂಡಿಡೇಟೇ ಇಲ್ಲ ಅಂತ ಒಂದು ಆರೋಪ ಇದೆ ಸರ್.
ನೋಡ್ರಿ, ಎಲ್ಲ ಕಡೆ ಕ್ಯಾಂಡಿಡೇಟ್ಸ್ ಅದಾರ, ಸ್ಪರ್ಧೆ ಭಾಳ ಕಾಂಪಿಟೇಷನ್ ಇದೆ. ನನಗೆ ಟಿಕೆಟ್ ಬೇಕು, ನನಗೆ ಟಿಕೆಟ್ ಬೇಕು ಅಂತ ಕೇಳ್ತಾ ಇದ್ದಾರೆ. ಅಭ್ಯರ್ಥಿ ಇಲ್ಲ ಅನ್ನುವಂಥದ್ದು ಯಾವುದೇ ಕ್ಷೇತ್ರ ಇಲ್ಲ.
ಸರ್, ಕುವೆಂಪು ಅವರಿಗೆ ಅವಮಾನ ಆಗೋ ರೀತಿ ಕೆಲವು ಘಟನೆಗಳು
ನಡೀತದೆ.
ಅದಕ್ಕೆ
ರಾಜ್ಯ ಸರ್ಕಾರದಿಂದ.
ಕೈ ಮುಗಿದು ಒಳಗೆ ಬಾ ಅನ್ನೋದು, ಕೈ ಮುಗಿದು.
ನನಗೆ ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಏನೋ ಒಂದು ಅವ್ಯವಸ್ಥೆ ಇದೆ, ಅಧಿಕಾರಿಗಳು ಮತ್ತು ಮಂತ್ರಿಗಳ ನಡುವೆ ಕಂಟ್ರೋಲ್ ಇಲ್ಲ, ಅಡ್ಮಿನಿಸ್ಟ್ರೇಷನ್ದಲ್ಲಿ ಮುಖ್ಯಮಂತ್ರಿ ಕಂಟ್ರೋಲ್ ಇಲ್ಲ.
ಹಾಂ,
ಹೀಗಾಗಿ ಒಂದು ಅವ್ಯವಸ್ಥೆ ಇದ್ದುದರಿಂದ, ಮಿಸ್ ಮ್ಯಾನೇಜ್ಮೆಂಟ್ ಆಗಿದ್ದರಿಂದ ಇವೆಲ್ಲ ಘಟನೆಗಳು ನಡೀತಾ ಇದೆ.
ಸರ್, ಪುಟ್ಟಣ್ಣವರ ಉಪಚುನಾವಣೆ ಇದರಲ್ಲಿ ಜೆ ಡಿ ಎಸ್ ಅವ್ರ ಜೊತೆ ಹೋಗಿದ್ದಕ್ಕೆ ನಾವು ಇದಾಗಿದೆ ಅಂತ ಒಂದು ಆರೋಪ ಇದೆ ಸರ್.
ಬಟ್ ಅದಕ್ಕಲ್ರಿ, ಈಗ ನಾವು ಕೆಲವೊಂದು ಚುನಾವಣೆ, ಈ ಶಿಕ್ಷಕ ಕ್ಷೇತ್ರ ಅವು ವೈಯಕ್ತಿಕವಾದಂಥ ಒಂದು ಇನ್ಫ್ಲೂಯೆನ್ಸ್ ಮೊದಲಿಂದ ಇರ್ತದೆ. ಅವ್ರ ಹಿಂದೆ ಬೇರೆ ಪಕ್ಷದಿಂದ ನಿಂತಾಗ ಆರಿಸಿ ಬಂದರು, ಬಿ ಜೆ ಪಿ ನಿಂತಾಗ ಆರಿಸಿ ಬಂದರು, ಈಗ ಕಾಂಗ್ರೆಸ್ ಹೋಗಿ ಆರಿಸಿ ಬಂದಿದ್ದಾರೆ. ವೈಯಕ್ತಿಕವಾದಂಥ ಈಗ ಹೊರಟ್ಟಿಯವರು ಅದಾರೆ, ಅವರು ಯಾವುದೇ ಪಾರ್ಟಿಯಲ್ಲಿ ನಿಂತಾಗೂ ಆರಿಸಿ ಬಂದಿರ್ತಾರೆ. ಈಗ ಮೊನ್ನೆ last time B J P ನಿಂತರು, ಆರಿಸಿ ಬಂದರು. ಇದೇ ಪುಟ್ಟಣ್ಣ ಅವರು ಹಿಂದೆ ಬಿ ಜೆ ಪಿ ನಿಂತರು, ಅದು ವೈಯಕ್ತಿಕವಾದಂಥ ಒಂದು ಇನ್ಫ್ಲೂಯೆನ್ಸ್ ಇರ್ತದೆ.
ರಾಜ್ಯ ಬಜೆಟ್ ಬಗ್ಗೆ ಏನು ಹೇಳ್ತೀರಿ ಸರ್?
ರಾಜ್ಯ ಬಜೆಟ್ ಬಗ್ಗೆ ಚರ್ಚೆ ಆಗಿ ಹೋಯ್ತು ಈಗ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.